Priyank Kharge ತಮ್ಮ ಸಚಿವ ಸ್ಥಾನ ಉಳಿಸಿಕೊಳ್ಳಲು ಕಲಬುರಗಿ ಜನರಿಗೆ ದುಡ್ಡು ಕೊಟ್ಟು ಪ್ರತಿಭಟನೆ ಮಾಡಿಸಿದ್ದಾರೆ. ಬೆಣ್ಣೂರಕರ್ ಗಂಭೀರ ಆರೋಪ. ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಕೆಲವೇ ದಿನಗಳಲ್ಲಿ ಸಚಿವ ಸಂಪುಟ ಮರುವಿಂಗಡಣೆ ಆಗಲಿದೆ. ಅದರಲ್ಲಿ ತಮ್ಮ ಕುರ್ಚಿಗೆ ಧಕ್ಕೆ ಬರುವುದು ಖಚಿತವಾಗಿರುವುದರಿಂದ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಸಚಿವ ಸ್ಥಾನವನ್ನು ಉಳಿಸಿಕೊಳ್ಳಲು ಕಲಬುರಗಿ ಜನರಿಗೆ ದುಡ್ಡು ಕೊಟ್ಟು ಪ್ರತಿಭಟನೆ ಮಾಡಿಸಿದ್ದಾರೆ ಎಂದು ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಬಸವರಾಜ ಬೆಣ್ಣೂರಕರ್ ಗಂಭೀರವಾಗಿ ಆರೋಪಿಸಿದರು. ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಸೋಮವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಮೇ 31ರಂದು ಕಲಬುರಗಿ ನಗರದಲ್ಲಿ ನಾಗರಿಕ ಹೋರಾಟ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಬೃಹತ್ ಪ್ರತಿಭಟನೆಗೆ ಜನರನ್ನ ಕರೆತರಲು ಪ್ರತಿ ವಾಹನಕ್ಕೆ 5ರಿಂದ 6 ಸಾವಿರ ಕೊಟ್ಟಿದ್ದಾರೆಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಜನರೇ ಹೇಳಿದ್ದಾರೆ ಎಂದು ತಿಳಿಸಿದರು. ಜಿಲ್ಲೆಯಲ್ಲಿ 8 ಲಕ್ಷ ದಲಿತರಿದ್ದಾರೆ. ಆದರೆ ಪ್ರತಿಭಟನೆಗೆ ಬಂದಿದ್ದು ಕೇವಲ 1000ದಿಂದ 1500 ಜನರು. ನಾಗರಿಕ ಹೋರಾಟ ಸಮಿತಿಯ ಹೆಸರಿನಲ್ಲಿ ಬರೀ ಕಾಂಗ್ರೆಸ್ ದಲಿತರು ಮಾತ್ರ ಭಾಗವಹಿಸಿದ್ದಾರೆ ಎಂದು ಟೀಕಿಸಿದರು. ಕಲಬುರಗಿ ಜಿಲ್ಲೆಯ ದಲಿತರಿಗೆ, ಹಿಂದುಳಿದವರಿಗೆ ಮತ್ತು ಮುಸ್ಲಿಂ ಜನರಿಗೆ ಸಚಿವರು ದಾರಿ ತಪ್ಪಿಸುವ ಕೆಲಸ ಮಾಡ್ತಿದ್ದಾರೆ. ಛಲವಾದಿ ನಾರಾಯಣಸ್ವಾಮಿ ಅವರು ತಮಗೆ ನಾಯಿ ಅಂತ ನಿಂದಿಸಿದ್ದಾರೆ ಅನ್ನುವುದು ನೆಪ ಮಾತ್ರ. ಇಲ್ಲಿಯವರೆಗೆ ತಮಗೂ ವಿಧಾನಸಭೆಯ ಒಳಗೆ ಮತ್ತು ಹೊರಗೆ ಸುಮಾರು ಜನರು ಟೀಕೆ ಟಿಪ್ಪಣಿ ಮಾಡ್ತಿದ್ದಾರೆ. ಯಾರ ವಿರುದ್ಧವೂ ಪ್ರತಿಭಟನೆ ಮಾಡಿಸಿಲ್ಲ. ಆದರೆ ಈಗ ತಮ್ಮ ಸಚಿವ ಸ್ಥಾನ ಮುಂದುವರಿಸಿಕೊಳ್ಳಲು ಪ್ರತಿಭಟನೆ ಮಾಡಿಸಿದ್ದಾರೆ. ಕಲ್ಯಾಣ ಕರ್ನಾಟಕದ ಏಕೈಕ ದಲಿತ ಮಂತ್ರಿ ನಾನೇ ಎಂದು ತೋರಿಸಲು ಶಕ್ತಿ ಪ್ರದರ್ಶನ ಇದಾಗಿತ್ತು ಎಂದು ಹೇಳಿದರು. ತಮ್ಮ ವಿರುದ್ಧ ಛಲವಾದಿ ನಾರಾಯಣಸ್ವಾಮಿ ಅವರು ಸರ್ಕಾರದಿಂದ ಅನಧಿಕೃತವಾಗಿ 5 ಎಕರೆ ಜಮೀನು ಪಡೆದಿದ್ದು ಅಂತ ಆರೋಪ ಮಾಡಿದರು. ತಾವು ಸರ್ಕಾರದಿಂದ ಪಡೆದಿರುವ ಜಮೀನು ಬಡದಲಿತರಿಗೆ ಕೈಗಾರಿಕೆ ಮಾಡಲು ನೀಡಬೇಕಾಗಿತ್ತು. ಅದನ್ನ ತಾವು ತಮ್ಮ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡು ತಮ್ಮ ಸಂಸ್ಥೆಗೆ ಪಡೆದಿರುವಿರಿ ಅಂತ ಆರೋಪ ಮಾಡಿದರು. ಆಗ ನಾರಾಯಣಸ್ವಾಮಿ ಅವರ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗಿತ್ತು. ಆದರೆ ತಾವು ಆಗ ಮಾಡಲಿಲ್ಲ. ಬಂದ ದಾರಿಗೆ ಸುಂಕ ಇಲ್ಲ ಅಂತ ತಿಳಿದು ಇದರಿಂದ ತಮ್ಮ ಮಂತ್ರಿಗಿರಿಗೆ ಕುತ್ತು ಬರುತ್ತದೆ ಅಂತ ಅದನ್ನು ಸರ್ಕಾರಕ್ಕೆ ಮರಳಿ ಹಿಂದಿರುಗಿಸಿದ್ದಾರೆ. ಇದು ಇಡೀ ಕರ್ನಾಟಕದ ಜನರು ಮರೆತಿಲ್ಲ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷ ರವೀಂದ್ರ ಸಜ್ಜನಶೆಟ್ಟಿ, ಪುರಸಭೆ ಸದಸ್ಯರಾದ ರಮೇಶ್ ಬೊಮ್ಮನಳ್ಳಿ, ಶಾಮಣ್ಣ ಮೇದ, ಬಿಜೆಪಿ ಮುಖಂಡರಾದ ಶಾಂತಕುಮಾರ್ ಮಳಖೇಡ, ಆನಂದ ಇಂಗಳಗಿ, ಚಂದ್ರು ಕಾಳಗಿ, ಶಿವರಾಮ್ ಚೌಹಾಣ್, ರಾಜದೊರೆ ಮತ್ತಿತರರು ಇದ್ದರು.